ಹಿಂದೂ ಧರ್ಮದ ಹೊಸ ವರ್ಷ ಯುಗಾದಿ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭ ಹಾರೈಕೆಗಳು. ಇದು ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಪ್ರತಿ ವರ್ಷಕ್ಕೂ ಒಂದು ಸಂವತ್ಸರದ ಹೆಸರಿದೆ. ಪ್ರತಿ ಅರವತ್ತು ವರ್ಷಕ್ಕೆ ಅದು ಒಂದು ಆವರ್ತನ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಬಂದಿತ್ತು. ಈಗ ಪುನಃ ಅರವತ್ತನೇ ವರ್ಷದಲ್ಲಿ ಇದು ಪುನರಾವರ್ತನೆಯಾಗಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಬಂದಿದೆ. ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ. ಅವತ್ತು ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಇತ್ತು. ಈಗ ನನಗೆ ಅರವತ್ತು ವರ್ಷ. ಇವತ್ತಿನ ಯುಗಾದಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಇನ್ನು ಪಂಚಾಂಗಗಳು, ಈ ಪಂಚಾಂಗ ಒಂಟಿಕೊಪ್ಪಲ್ ಪಂಚಾಂಗ ಏನಿದೆ ಇದು ಬಹಳ ವಿಶೇಷವಾದ ಪಂಚಾಂಗ. ಸಾವಿರದ ಎಂಟುನೂರ ಎಂಬತ್ತೇಳರಿಂದ ಈ ಪಂಚಾಂಗ ಅಚ್ಚಾಗ್ತಾ ಇದೆ. ಇನ್ನೊಂದು ವಿಶೇಷ ಆದರೆ ಈ ಪಂಚಾಂಗದಲ್ಲಿ ನೋಡಿ, ಮುಂದಿನ ವರ್ಷ ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರ ಕುಂದ ಚತುರ್ಥಿ. ಅವತ್ತು ನಮ್ಮ ಎಡೆಹಳ್ಳಿಯ ಪುರದೈವ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿ ದೇವರ ರಥೋತ್ಸವ ಕೂಡ ಈ ಪಂಚಾಂಗದಲ್ಲಿ ಅಚ್ಚಾಗಿರುತ್ತದೆ. ನಮ್ಮ ದೇವಾಲಯದ ಪ್ರತಿ ವರ್ಷದ ರಥೋತ್ಸವ ಈ ಪಂಚಾಂಗದಲ್ಲಿ ಅಚ್ಚಾಗ್ತದೆ. ಮತ್ತು ಈ ಒಂಟಿಕೊಪ್ಪಲ ಪಂಚಾಂಗದಲ್ಲಿ ಪ್ರತಿಯೊಂದು ನಕ್ಷತ್ರಗಳ ಚಲನೆ, ಆಮೇಲೆ ಸಂಕಷ್ಟಹರ ಚತುರ್ಥಿ ಇರ್ಬೋದು, ಏಕಾದಶಿ ಇರ್ಬೋದು, ಇದು ನೂರಕ್ಕೆ ನೂರು ಸರಿಯಾಗಿ ಇರುವಂಥ ಪಂಚಾಂಗ ಆಗಿದೆ.